ಸಾರ ಲಿವರು ನಾಟಿ ಕೋಳಿ ಮಾಡಕ್ಕೆ ಬೇಕಾಗಿರೋ
ಎಲ್ಲರಿಗೂ ನಮಸ್ಕಾರ. ಇವತ್ತು ಹೀರೆಕಾಯಿ ಎಣ್ಣೆಗಾಯಿ ಪಲ್ಯ ಮಾಡೋದನ್ನು ನೋಡೋಣ. ರೊಟ್ಟಿಗೆ ತುಂಬ ಚೆನ್ನಾಗಿರ್ತೈತಿ ಇದು. ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು ಗುರಳ್ಳು, ಎಳ್ಳು, ಸ್ವಲ್ಪ ಒಣ ಕೊಬ್ಬರಿ, ಟೊಮೆಟೊ, ಕೊತ್ತಂಬರಿ, ಹಸಿಮೆಣ್ಸಿಕಾಯಿ, ಸ್ವಲ್ಪ ಈರುಳ್ಳಿ, ಹಾಗೆ ಉಪ್ಪು, ಬೆಲ್ಲ ಇದೆಲ್ಲ ಬೇಕಾಗುತ್ತೆ.
ಒಂದು ಹತ್ತು ಒಣಗಿರೋ ಮೆಣಸಿನ್ಕಾಯಿ, ಸ್ವಲ್ಪ ಪೇಸ್ಟು, ಚಿಕನ್ ಮಸಾಲ ಪುಡಿ, ಧನಿಯಾ ಪುಡಿ, ಇಷ್ಟು ಐಟಮ್ ಬೇಕಿರುತ್ತೆ.
ಮೊದಲು ಶೇಂಗಾ ಹುರ್ಕೊಳ್ಳೋಣ.
ಬನ್ನಿ, ಇವಾಗ ಶುರು ಮಾಡೋಣ ನಾಟಿ ಕೋಳಿ ಗ್ರೇವಿ.
ಈಗ ಶೇಂಗಾ ತುಂಬ ಸ್ವಲ್ಪ ಕೆಂಪು ಕೆಂಪಾಗಿ ಚೆನ್ನಾಗಿ ಹುರ್ಕೊಂಡಿರ್ಬೇಕು.
ಘಮ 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 ಅನ್ಸ್ಬೇಕು.
ಅದು ಎಷ್ಟು ಕೆಂಪು ಹುರ್ಕೊತೀವಿ ಅಷ್ಟು ಟೇಸ್ಟಿಯಾಗಿ ಬರ್ತೈತಿ.
ಒಂದು ಐದು ಸ್ಪೂನ್ ಎಣ್ಣೆ,
ನೋಡಿ, ಈ ಥರ ಆಗಿರ್ಬೇಕು ಅದು ಶೇಂಗಾ ಬೀಜ. ಇದನ್ನು ಸ್ವಲ್ಪ ಸಿಪ್ಪೆ ತೆಗೆದು ಆಮೇಲೆ ಪೌಡ್ರ್ ಮಾಡ್ಕೋಬೇಕು.
ಸಾಂಬಾರ್ ಈರುಳ್ಳಿ,
ಅದಕ್ಕೂ ಮುಂಚೆ ಇವಾಗ ಸ್ವಲ್ಪ ಎಳ್ಳು ಹಾಕ್ಕೊಳ್ಳೋಣ. ಸ್ವಲ್ಪ ಎಳ್ಳು, ಸ್ವಲ್ಪ ಗುರಳ್ಳು, ಹುಚ್ಚೆಳ್ಳು ಅಂತೀರಲ್ಲ ಅದು, ಎರಡು ಮಿಕ್ಸ್ ಮಾಡಿ ಹುರ್ಕೊಂಬಿಡೋಣ.
ಒಂದು ಐದು ಒಣಗಿರೋ ಮೆಣಸಿನ್ಕಾಯಿ,
ಅದನ್ನು ತೆಗ್ ತೆಗೆದಿಟ್ಕೊಂಬಿಡೋಣ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ,
ಆಮೇಲೆ ಸ್ವಲ್ಪ ಹಸಿಮೆಣ್ಸಿಕಾಯಿನ ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕು.
ಒಂದು ಟೊಮೊಟೊ,
ಹುರ್ಕೊಂಡ್ಮೇಲೆ ಅದು ಮಿಕ್ಸಿ ಮಾಡ್ಕೋಬೇಕು.
ನಾಟಿ ಕೋಳಿ,
ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಒಂದು ಹಳ್ಳು ಉಪ್ಪು ಅಷ್ಟೇ ಹಾಕಿ ಮಿಕ್ಸಿ ಮಾಡ್ಕೋಬೇಕು ಅದನ್ನು.
ಪಕ್ಕಾ ಒರಿಜಿನಲ್ ಪ್ಯೂರ್ ನಾಟಿ ಕೋಳಿ,
ಅದನ್ನು ಮಿಕ್ಸಿ ಮಾಡ್ಕೊಂಡು ರೆಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಗುರಳ್ಳು ಪುಡಿ, ಎಳ್ಳು ಪುಡಿ, ಶೇಂಗಾ ಪುಡಿ ಎಲ್ಲ ರೆಡಿ ಇದೆ. ಇದಕ್ಕೆ ಖಾರ ಹಾಕ್ಬಿಡೋಣ. ಇದಕ್ಕೆ ಮಿಕ್ಸಿ ಮಾಡಿದ್ದನ್ನು, ಹಸಿಮೆಣ್ಸಿಕಾಯಿ ಹುರ್ಕೊಂಡಿದ್ದನ್ನು ಖಾರ ಹಾಕಿಬಿಡೋಣ. ಆ ಖಾರನೂ ಅದಕ್ಕೆ ಮತ್ತು ಇನ್ನೂ ಸ್ವಲ್ಪ ಸ್ವಲ್ಪ ಅರ್ಶಿನ ಪುಡಿ, ಮಸಾಲೆ ಪುಡಿ ಅದೆಲ್ಲ ಹಾಕಿ ಇದನ್ನು ಮಾಡಬೇಕು. ಉಪ್ಪು ಇದರಲ್ಲೇ ಅಳತೆಗೆ ಹಾಕ್ಕೊಂಡಿರಬೇಕು ಮುಂಚೆಯೇ.
ನಾಟಿ ಕೋಳಿ ಸಾರು ಒಂದ್ಸರಿ ಟೇಸ್ಟ್ ಮಾಡಿದ್ರೆ ಕಳ್ದೋಗ್ಬಿಡ್ತೀರಾ, ಅಷ್ಟು ಸಖತ್ತಾಗಿದೆ.
ಸ್ವಲ್ಪ ಮಸಾಲೆ ಪುಡಿ ಎಷ್ಟು ಸ್ವಲ್ಪ ಹೌದಲ್ಲ ಅನ್ನುವಷ್ಟು ಹಾಕ್ಕೊಂಡ್ರೆ ಸಾಕು. ಅದಕ್ಕೇನು ಜಾಸ್ತಿ ಬೇಕಾಗಲ್ಲ. ಯಾಕಂದರೆ ಹಸಿಮೆಣ್ಸಿಕಾಯಿ ಹಾಕೋ ಪದಾರ್ಥಕ್ಕೆ ಸ್ವಲ್ಪ ಮಸಾಲೆ ಕಡಿಮೆ ಇದ್ರೇ ಒಳ್ಳೇದು, ಚೆನ್ನಾಗಿರುತ್ತೆ.
ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಹೊತ್ತು ನೀರು ಹಾಕಿ.
ಹಾಗೆ ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಸಣ್ಣ ಟೊಮೊಟೊನ ಹಾಕ್ಕೊಳ್ಳೋಣ.
ಸ್ವಲ್ಪ ನೀರ್ ಹಾಕಿ ಒಂದು ಹದಿನೈದು ನಿಮಿಷ ಚೆನ್ನಾಗಿ ಬೇಯಲಿ.
ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇಲ್ಲಿ ಮುಂಚೆನೆ ರೆಡಿ ಇರೋದು ಸಾಂಬಾರು.
ಇದೆಲ್ಲ ಟೊಮೊಟೊನು ಹಾಕಿ ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು.
ಈಗ ಐದು ನಿಮಿಷ ಆರು ಬಂದ್ರೆ ಇಮಿಡಿಯೇಟ್ಲಿ ಮಾಡ್ಕೊಡ್ತಾರೆ ಅವರು.
ಖಾರ ಖಾರ ಇರುತ್ತಲ್ಲ ಮೆಣ್ಸಿನ್ಕಾಯ್ದು, ಸ್ವಲ್ಪ ಕಡಿಮೆ ಆಗುತ್ತೆ ಅವಾಗ ಅದನ್ನ ಹಾಕ್ಕೊಂಡ್ರೆ.
ಹಂಗೆ ನಿಮ್ಗೆ ಬೇಕಾದ್ರೆ ಅವ್ರು ತಗೊಂಡು ಚಿಕನ್ ಸಾರು ಮಾಡಿದ್ರೆ ಇಮಿಡಿಯೇಟ್ ರೆಡಿ ಇರುತ್ತೆ.
ಅದಕ್ಕೆ ಈಗ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ ಹೇಗಿದೆ, ಘಮ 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 ಅನ್ಸೈತೆ ನಾಟಿ ಕೋಳಿ. ಇದು ನಾಟಿ ಕೋಳಿ ಸಾರು.
ಈಗ ನೋಡಿ, ಅದೆಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆ ಕಲಿಸ್ಬೇಕಾದ್ರೇ ಬಾಯಲ್ಲಿ ನೀರು ಉರ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ ಅದು.
ಬಿಸಿ ಬಿಸಿ ಮುದ್ದೆಗೆ ಅಬ್ಬಬ್ಬಬ್ಬ, ಏನ್ ಸಖತ್ತಾಗಿದೆ ಕಲರ್.
ಇವಾಗ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಹೀರೆಕಾಯಿನ ನಾಲ್ಕು ಭಾಗ ಮಾಡಿ ಹೆಚ್ಚಿಟ್ಕೊಂಡಿರಬೇಕು.
ನೋಡೋವಾಗ್ಲೇ ಬಾಯಲ್ಲಿ ನೀರು ಬರ್ತೈತೆ. ಯಾವಾಗ ಊಟ ಸಖತ್ತಾಗಿದೆ.
ಇದು ಅವತ್ತು ವೀಡಿಯೋ ಸರಿಯಾಗಿ ಬರಲಿಲ್ಲ, ನಾನು ಯಾರೂ ಇರಲಿಲ್ಲ ವೀಡಿಯೋ ಮಾಡೋಕ್ಕೆ, ನಾನೇ ಇದರಲ್ಲಿಟ್ಟು ಮಾಡ್ತಾಯಿದ್ದೀನಿ, ಅದಕ್ಕೆ ಈ ಥರ ಬಂದಿದೆ ಅದು.
ನೋಡಿ, ಆಲ್ರೆಡಿ ಒಂದು ಈಗ ಅವರು ಮಾಡ್ತಾ ಇರೋದು ಇದು ಒಂದು ತುಂಬಾ ಮಾಡ್ತಾರೆ. ಮಾಡಿ ತೋರಿಸ್ತಾ ಇದ್ದೀನಿ.
ಅದನ್ನ ಚೆನ್ನಾಗಿ ಮಿಕ್ ಒತ್ತಿ ಒತ್ತಿ ತುಂಬ್ಕೋಬೇಕು ಅದರೊಳಗಡೆ.
ಬಿಸಿ ಬಿಸಿ ಮುದ್ದೆ, ನಾಟಿ ಕೋಳಿ ಸಾರು, ಯಾವುದು ರೊಟ್ಟಿ ಸ್ವಲ್ಪ ಐಟಮ್ ಅಲ್ಲಿ
ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಹಾಗೆ ಯಾರಾದರೂ ನನ್ನ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಅದನ್ನು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ, ಹಾಗೇ ಲೈಕ್ ಕೊಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ.
ಬೇಕಾದ್ರೆ ಯಾರು ಬೇಡ ಈಗ ನಾಟಿ ಕೋಳಿ ಬಂದು ರೆಡಿ ಆಗಿದೆ. ಖುಷಿ ವಿಷಯ ಅಂದ್ರೆ ಕೊಡ್ತಾರೆ. ಅವರು ಅವತ್ತು
ಎಲ್ಲ ವೀಡಿಯೋಸು ನಿಮಗೆ ನಾನು ಹಾಕಿದ ತಕ್ಷಣವೇ ಬಂದುಬಿಡುತ್ತೆ.
ಹದಿನೈದು ನಿಮಿಷ ಆಯ್ತು. ಈಗ ಚಿಕನ್ ಆಲ್ಮೋಸ್ಟ್ ಬೆಂದಿದೆ.
ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ.
ಈಗ ಬಂದ್ಬಿಟ್ಟು ಧನಿಯಾ ಪುಡಿ ಮೂರು ಸ್ಪೂನ್ ಹಾಕ್ತಾ ಇದೀನಿ.
ಸ್ವಲ್ಪ ಜೀರಿಗೆ, ಸಾಸಿವೆ ಹಾಕ್ಕೊಂಡ್ಬಿಟ್ಟು ಇದು ತುಂಬಿ ರೆಡಿ ಇಟ್ಕೊಂಡಿರ್ಬೇಕು.
ಚಿಕನ್ ಪುಡಿ ಒಂದು ಮೂರು ಸ್ಪೂನ್ ಹಾಕ್ತಾ ಇದೀನಿ.
ಈ ಕಡೆ ಮೊದಲೇ ಎಲ್ಲ ತುಂಬಿ ರೆಡಿ ಇಟ್ಕೊಂಡಿರ್ಬೇಕು. ಅದು ಉಳಿದಿರೋ ಮಸಾಲೆ, ಇದಿಷ್ಟು ಮಸಾಲೆ ಉಳಿದಿದೆ, ಅದು ಅದ್ರ ಮೇಲೆ ಹಾಕಬೇಕು.
ನೋಡಿ, ಇವಾಗ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬಿಟ್ರೆ ಘಮ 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 ಅಂತ ರೆಡಿ ಆಯ್ತು ನಾಟಿ ಕೋಳಿ ಗ್ರೇವಿ.
ರಸ ರಸ ಆಗಿ ಚೆನ್ನಾಗಿರ್ತೈತಿ. ಯಾರು ರಸ ಬೇಕಿದ್ದರೆ ಅನ್ನಕ್ಕೂ ಹಾಕ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿ ಬಂದಿರುತ್ತೆ.
ಕಳ್ದೋಗ್ಬಿಡ್ತೀರ, ಅಷ್ಟು ಸಕ್ಕತ್ತಾಗಿದೆ
ಈಗ ಈ ಕಡೆ ಜೀರಿಗೆ, ಸಾಸಿವೆ ಒಗ್ಗರಣೆಗೆ ಹಾಕಿದ್ದೀವಿ. ಈಗ ಸ್ವಲ್ಪ ಕರಿಬೇವು ಹಾಕ್ಕೊಂಬಿಡೋಣ.
ಯಾವತ್ತೂ ಅಡುಗೆ ಮಾಡುವಾಗ ಪ್ರೀತಿಯಿಂದ ಅಡುಗೆ ಮಾಡಿ.
ಮಾಡೋ ಅಡಿಗೆನು ಸೂಪರ್ ಆಗಿರುತ್ತೆ. ನೋಡಿ ಹೇಗಿದೆ ಅಂತ ಘಮ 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 ಅಂತ.
ಸ್ವಲ್ಪ ಈರುಳ್ಳಿ ಹಾಕ್ಕೊಂಬಿಡೋಣ ಇದಕ್ಕೆ.
ರಾಗಿ ಮುದ್ದೆಗೆ ಹೇಳಕ್ಕಾಗಲ್ಲ ನೀವೇ.
ಸ್ವಲ್ಪ ಈ ಈರುಳ್ಳಿ ಯಾವುದೇ ಒಗ್ಗರಣೆ ಹಾಕಿದರೂ ಹಾಕಿದ ತಕ್ಷಣ ಮುಚ್ಚಿಬಿಡ್ಬೇಕು. ಎಣ್ಣೆಯಲ್ಲಿ ಏನೇ ಹಾಕಿದ್ರೂ ನೀವು ಮೇಲೆ ಒಗ್ಗರಣೆ ಕೊಡಿ, ಮೊದಲೇ ಒಗ್ಗರಣೆ ಕೊಡಿ, ಪರವಾಗಿಲ್ಲ, ಹಾಕಿದ ತಕ್ಷಣ ತಟ್ಟೆ ಮುಚ್ಚಿಬಿಡ್ಬೇಕು. ಅದು ಘಮ ಅಲ್ಲೇ ಉಳ್ಕೊಳ್ಳುತ್ತೆ. ಆವಾಗ ರುಚಿ ರುಚಿಯಾಗಿ ಬರುತ್ತೆ ಅಡುಗೆ ಮಾತ್ರ. ನಮ್ಮಮ್ಮನೂ ಹಿಂಗೆ ಮಾಡೋರು, ನಾನು ಅವ್ರನ್ನೇ ಫಾಲೋ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಹೆಂಗೆ ಮಾಡ್ತಿದ್ರು ಹಾಗೇ ಮಾಡ್ತಾಯಿದ್ದೀನಿ ನಾನು ಅಡುಗೆನ. ಅವ್ರ ಅವ್ರ ಕೈ ಅಡುಗೆ ಅಂತೂ ತುಂಬ ರುಚಿಯಾಗಿರೋದು. ಆ ಥರ ಅಡುಗೆ ಊಟ ಮಾಡೋದಕ್ಕೆ ಎಷ್ಟು ಪುಣ್ಯ ಮಾಡಿದ್ವೋ ಏನೋ ಅನಿಸುತ್ತೆ. ಈಗ ಅದೇ ನಮ್ಮ ನನ್ನ ಮಕ್ಕಳು ಆ ಥರ ಹೇಳ್ತಾರೆ ನನಗೆ. ಈಗ ಇದಕ್ಕೆ ಇದನ್ನ ಎಣ್ಣೆಯಲ್ಲಿ ಸ್ವಲ್ಪ ಬೆಂದ್ರೆ ಬೆಂದಿರುತ್ತೆ ಅವಾಗಿದು ಹೀರೆಕಾಯಿ ಹಾಕಿದ ಮೇಲೆ ಎಣ್ಣೆಯಲ್ಲಿ ಸ್ವಲ್ಪ ಬೆಂದಿರುತ್ತೆ. ಈಗ ಇದಕ್ಕೆ ಉಳಿದಿರೋ ಮಸಾಲೆಯನ್ನು ಹಾಕ್ಕೊಂಬಿಡೋಣ. ಉಳಿದಿರೋ ಮಸಾಲೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನಂತರ ಅದನ್ನು ಸ್ವಲ್ಪ ನೀರು ಹಾಕಿ ಅದೇ ಅದರಲ್ಲಿ ನೀರು ಹಾಕಿ ಕಲಸ್ಕೊಂಡು ಇದ್ರೊಳಗೆ ಹಾಕಿಬಿಡಬೇಕು. ಅದು ರಸ ರಸ ಚೆನ್ನಾಗಿರುತ್ತೆ, ಅವಾಗ ಟೇಸ್ಟಿಯಾಗಿ ಬರ್ತೈತೆ ಅದು. ಅಡುಗೆನ ಯಾವಾಗಲೂ ಪ್ರೀತಿಯಿಂದ ಮಾಡಬೇಕು. ನಾವು ಹೆಂಗೆ ಯಾವುದೇ ಅಡುಗೆ ಮಾಡಲಿ, ಎಷ್ಟು ಪ್ರೀತಿಯಿಂದ ಅಡುಗೆ ಮಾಡ್ತೀವೋ ಅದು ಅಷ್ಟು ಟೇಸ್ಟಿಯಾಗಿ ಬರ್ತೈತಿ. ಅದು ನಾವು ಪ್ರೀತಿ ಮಾಡಿ ಮಾ ಎಷ್ಟು ಪ್ರೀತಿ ಮಾಡ್ತೀವೋ ಅದು ಒಂಥರ ನಮ್ಮ ಭಾವನೆ ಅದ್ರೊಳಗೆ ತುಂಬಿ ಬರೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ನೋಡಿ, ಇದನ್ನು ಮುಚ್ಚಿಟ್ಟಿದ್ದೆ ಸ್ವಲ್ಪ ಹೊತ್ತು, ಈಗ ಅದೆಲ್ಲ ಮೆತ್ತಗೆ ಬೆಂದಿದೆ.
ನೀರು ಬರುತ್ತೆ. ಈಗ ನನ್ಗೆ ಹೊಟ್ಟೆ ಕವ ಕವ ಅನ್ಸ್ತಾ ಇದೆ. ಈಗ ಹೋಗಿ ಬ್ಯಾಟಿಂಗ್ ಮಾಡ್ತೀನಿ.
ಇದು ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಯಾವುದಕ್ಕೆ ಬೇಕಾದರೂ ಹಾಕ್ಕೊಂಡು ತಿನ್ಬೋದು ನೀವು.
ನಿಮ್ಗೆ ಯಾವ ಕೋಳಿ ಬೇಕೋ ನೀವು ಚೂಸ್ ಮಾಡಿ.
ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿದ್ದಕ್ಕೆ thank you.